ನೋಡಿ, ನಮ್ಮ ಕೊಟ್ರೇಶಿ, ನಾವು ಕೊಕ್ಕರೆ ಅಂತೀವಲ್ಲ ಅವನು, ಅವನ ಶಾಪಿಗೆ ಬಂದೆ, ಇಲ್ಲಿ ಹೋಗ್ತಿದ್ದೆ, ಸರಿ ಅವನು ಕಾಲ್ ಮಾಡಿದೆ, ಬನ್ನಿಮ್ಮ ಅಂತ ಹೇಳ್ದ. ನೋಡಿ ಕಿರೀಟ ಕೊಟ್ಟಿದ್ದಾನೆ ನನಗೆ. ನಿಮ್ಗೆ ಎಲ್ರಿಗೂ ಕೇಳಿದೆ ಡೈಮಂಡ್ ಕಿರೀಟ ಕೊಡಿಸಿ ಕೊಡಿಸಿ ಅಂದರೆ ನೋಡಿ ಯಾರೂ ಕೊಡಿಸ್ಲಿಲ್ಲ, ನಮ್ಮ ಕೊಕ್ಕರೆ ಕೊಡಿಸಿದ್ದಾನೆ ನೋಡು. ನೋಡಿ ಎಲ್ಲರೂ ನೋಡಿ. ಏ ಮಾತಾಡೋ ಕೊಕ್ಕರೆ, ಏನು ಅನಿಸ್ತು?
ಹಾಂ, ಎಲ್ರಿಗೂ ಹಾಂ ತುಂಬ ತುಂಬ ಖುಷಿ ಆಗ್ತಿದೆ.
ಹ್ಞೂ ಹ್ಞೂ ಅವನಿಗೆ ಖುಷಿಗೆ ಮಾತೇ ಬರ್ತಿಲ್ವಂತೆ, ನಾನು ನೋಡ್ದಾಗಿನ ಮಾತೇ ಆಡ್ತಿಲ್ಲ ಅವನು.
ಹಾಂ
ಅಯ್ಯೋ ಹುಡುಗ ನಿಜವಾಗ್ಲೂ ತುಂಬ ಎಲ್ಲರೂ ಲೇ ನನ್ನ ಕಿರೀಟ ಬಿದ್ದೋಗ್ತಿದೆ, ಎಲ್ಲರೂ ಲೈವಲ್ಲೂ ಸಪೋರ್ಟ್ ಮಾಡ್ತಾನೆ. ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ. ದಯವಿಟ್ಟು ಇವನಿಗೆ ಸಪೋರ್ಟ್ ಮಾಡಿ, ಇವನು ಹಾಕೋ ವಿಡಿಯೋ ಎಲ್ಲ ನೋಡಿ. ಚಿಕ್ಕ ಹುಡುಗ, ಸ್ವಲ್ಪ ಮಾತ್ಲು ಮಾತು ಅವನಿಗೆ ಬಿಕ್ಕಳಿಸ್ತಾನೆ. ದಯವಿಟ್ಟು ನಿಮ್ಮ ಮನೆ ಹುಡುಗ ಅಂತ ತಿಳ್ಕೊಂಡು ಇವನಿಗೆ ಸಪೋರ್ಟ್ ಮಾಡಿ. ನಾನು ಇವನ್ನ ನೋಡಬೇಕು ಅಂತಲೇ ನಾನು ಬಂದಿದ್ದು ಇವನ ಅಂಗಡಿಗೆ. ಹ್ಞೂ thanks ಕಣೋ ಕೊಟ್ರೇಶಿ.
ಹಾಂ
ಎಲ್ಲರೂ ಲೈವಲ್ಲೂ ಬರ್ತಾನೆ, ತುಂಬ ತಮಾಷೆ ಅಂದರೆ ತಮಾಷೆ. ನನ್ನ ಹೆಸರು ಕೊಕ್ಕರೆ, ನನ್ನ ಕಂಡ್ರೆ ಎಲ್ರಿಗೂ ಅಕ್ಕರೆ, ನಿಮ್ಮ ಬಾಯಿಗೆ ಹಾಕ್ತೀನಿ ಸಕ್ಕರೆ ಅಂತ ಹೇಳ್ತಾನೆ. ಅಷ್ಟು ನಿಜವಾಗ್ಲೂ ತುಂಬ ಒಳ್ಳೆ ಹುಡುಗ, ನನಗೆ ಕಿರೀಟ ಮಾಡಿಸ್ಕೊಟ್ಟಿದ್ದಾನೆ. Thanks ಕಣೋ ಕೊಟ್ರೇಶಿ. ಹ್ಞೂ ಹ್ಞೂ thanks ಅಪ್ಪ.
ಹಾಂ welcome. ಹಾಂ, welcome.
ನೋಡಿ ಕೊಟ್ರೇಶಿದ್ದು ಅಂಗಡೀಲಿ ಏನೇನು ಸಿಗುತ್ತೆ ಅಂತ ನೋಡಿ. ನನಗೆ ಅವನು ಇದನ್ನು ತೋರಿಸ್ಬಿಟ್ಟೆ ಹೇಳೋದು, ಇದನ್ನು ಮಾಡಿಸ್ತೀನಿ ನಿಮಗೆ, ಯಕ್ಷಗಾನದ್ದು ಡ್ರೆಸ್ ಹಾಕ್ತೀನಿ ಬನ್ರಮ್ಮ ಬನ್ರಮ್ಮ ಅಂತಾನೆ. ನೋಡಿ ಪ್ರತಿಯೊಂದು ಸಿಗುತ್ತೆ ನೋಡಿ ಇವನ ಅಂಗಡೀಲಿ. ಇಲ್ಲಿ ಯಾರಾದರೂ ಯಲಂಕದಲ್ಲಿ ಹತ್ರ ಇರೋರು ಯಾರಾದರೂ ಇದ್ದರೆ ಬನ್ನಿ, ಇವನ ಅಂಗಡಿಗೆ ಬನ್ನಿ. ನೋಡಿ ಅಲ್ಲಿ ತಲೆ ಬುರುಡೆ ಎಲ್ಲ ಇಟ್ಕೊಂಡಿದ್ದಾನೆ, ನನಗೆ ಭಯ ಆಗುತ್ತೆ. ಅಯ್ಯಪ್ಪ ಅಲ್ಲಿ ನೋಡ್ರಿ ಸಿಂಹ ನೋಡ್ರಿ, ಎಲ್ಲ ಥರ ಪಕ್ಷಿಗಳು, ಮಕ್ಳದ್ದು ಅಲ್ವಾ, ಮಕ್ಳಿಗೆ ಎಲ್ಲ ಥರ ಡ್ರೆಸ್ ಇದೆ ಅಲ್ವಾನೋ ಕೊಟ್ರೇಶಿ?
ಹಾಂ ಮೇಡಮ್, ಅಲ್ಲ ಚಿಕ್ಕವ್ರಿಗೂ ಇದೆ ಮತ್ತು ದೊಡ್ಡವ್ರಿಗೂ ಇದೆ.
ಹ್ಞೂ ಚಿಕ್ಕೋರ್ಗೂ ಇದೆಯಂತೆ, ದೊಡ್ಡೋರ್ಗೂ ಇದೆಯಂತೆ. ಇದು ದಾಂಡ್ಯದ್ದು, ದಾಂಡ್ಯ ಕಾಸ್ಟ್ಯೂಮು.
ದಾಂಡಿಯಾ ಕಾಸ್ಟ್ಯೂಮು ಇದು.
ಇದು
ಅದು ಭರತನಾಟ್ಯಂ ಇವೆಲ್ಲ.
ಭರತನಾಟ್ಯಂ ಅಂದಂತೆ ನೋಡಿ, ಎಲ್ಲ ಕಲರು ಇದೆ ನೋಡಿ. ನಮ್ಮ ಕೊಟ್ರೇಶಿ ನಿಜವಾಗ್ಲೂ ಹೇಳ್ತೀನಿ, ನನಗೆ ನೋಡಿ ಖುಷಿಯಾಗೋಯ್ತು ನನಗೆ. Thanks ಕಣೋ ಕೊಟ್ರೇಶಿ. ಪಾಪ ನನಗೆ ನಮ್ಮ ಅಣ್ಣನ ಮನೆಗೆ ಬಂದಿದ್ದೆ ನೋಡ್ರಿ, ಅವ್ರ ಕಾರಲ್ಲಿ ಕಾಯ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಇದ್ದೀನಿ ನಾನು. ನೋಡಿ ಇದೆಲ್ಲ ಪ್ರಾಣಿಗಳು ಮುಖ ಅಲ್ವನೋ?
ಹಾಂ,
ಹ್ಞೂ ಒಂದು ಹಾಡಿದೆ ನೋಡಿ ಹಳೇದು, ಕೀ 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 ಎನ್ನುತ್ತ ಹಾಡೋಣ.
ಹಸು ಇದೆ.
ಅದರಲ್ಲಿ ಇದೇ ಥರನೇ ಎಲ್ಲ ಡ್ರೆಸ್ ಹಾಕ್ಕೊಂಡಿರೋದು ಮಕ್ಕಳು. ತುಂಬ ಚೆನ್ನಾಗಿದೆ ಅದು ಹಾಡು.
ಎಸ್,
ನೋಡಿ ಕೋಲ್ ನೋಡಿ ದಾಂಡ್ಯದ್ದು, ಬಿಲ್ಲು ಬಾಣ ಗದೆ ಎಲ್ಲ ಇಟ್ಟಿದ್ದಾನಪ್ಪ. ತ್ರಿಶೂಲ, ನಾನು ಎಲ್ರೂ ಕೇಳಿದೆ ತ್ರಿಶೂಲ ಕೊಡ್ರಿ ನನಗೆ, ಒಂದು ಕಿರೀಟ ಮಾಡಿಸ್ಕೊಡ್ರಿ ಅಂದರೆ ಯಾರೂ ಮಾಡಿಸ್ಕೊಡ್ಲಿಲ್ಲ. ನೋಡ್ರಿ ನಮ್ಮ ಕೊಟ್ರೇಶಿ ಕೊಡ್ತಾ ಇದ್ದಾನೆ. ಹ್ಞೂ ಹ್ಞೂ ನೋಡ್ರಿ ಚುಚ್ಚಕ್ಕೆ ಬರ್ತಾ ಇದ್ದಾನೆ ನೋಡ್ರಿ ನನಗೆ.
ಹೌದು,
ಹ್ಞೂ
ತಗೊಂಬಿಡಿ.
ಸರಿ ಕಣೋ, ಬರ್ಲಪ್ಪ.
ಹಾಂ ಹಾಂ
ನೋಡಿ, ಹಾಂ, ಇಷ್ಟೊತ್ತು ಇದೊಂದು ಸಣ್ಣ ವಿಡಿಯೋ ಮಾಡಿದೆ ಅಷ್ಟೇ, ನಮ್ಮ ಕೊಕ್ಕರೆನ ನಿಮ್ಮನ್ನ ತೋರಿಸೋದಕ್ಕೆ ಅಂತ, ನಿಮ್ಗೆಲ್ರಿಗೂ ಕೊಕ್ಕರೆನ ತೋರಿಸೋದಕ್ಕಂತ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thanks ಕಣೋ ಕೊಕ್ಕರೆ.
ಹಾಂ, welcome.
ಹಾಂ, ಹ್ಞೂ.